ಒಳಗೆ ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಗಡಿಬಿಡಿಯಾಗ ಏನಾಗಿತ್ತಂದ್ರೆ ಆ ಭಾಳ ಸೊಗಿರಂಗಿಲ್ಲ ಮತ್ತು ಅದು ಊರು ದಾರಿ ತಪ್ತಾವ ನಮ್ಗೆ ನೋಡಕ್ಕೆ. ಅವಾಗ ಏನು ಮಾಡಿದ್ರೆ ಗಡಿಬಿಡಿ ಒಳಗೆ ವೇದಿಕೆಗೆ ಸಮಯ ಆಗಾಕ ತಿಳ್ಕೊಂಡು ಇವ್ರು ಫೋನ್ ಮಾಡೋರು, ನಾವು ಹಾದಿ ತಪ್ಕೊಂಡು ನಿಂತೀವಿ. ಅವಾಗ ಹಾದಿಯಲ್ಲಿ ತಿಳ್ಕೊಂಡು ಹುಡ್ಕಾಡ್ದ್ರೊಳಗೆ ಒಬ್ಬ ಅಜ್ಜ ಗಿಡದ ನೆರಳಿಗೆ ಕೂತಿದ್ದ. ಕೂತಿದಾಗ ಆ ಅಜ್ಜನ ಕೇಳಿದೇವಿ, ಅಜ್ಜ ಇದು ದಾರಿ ಎಲ್ಲಿ ಹೋಗ್ಕತಿ ಅಂತ ಕೇಳಿದಾಗ ಅಜ್ಜ ಅಂದರು, ಈ ದಾರಿ ಹಿಂಗೆ ಹೋಗ್ಕತಿಪ್ಪ ಹೋಗ್ರಿ ಅಂತ ಹೇಳಿದರು. ಅವಾಗ ಅಜ್ಜ ಏನೋ ಸರಿಯಾಗಿ ದಾರಿ ಹೇಳ್ದ, ಆ ದಾರಿ ಕುಡ್ಕೊಂಡು ಹೋಗಬೇಕಾಗಿತ್ತು. ಆದ್ರೆ ಅಜ್ಜ ಒಂದು ಸ್ವಲ್ಪ ಏನು ಮಾಡಾಕತ್ತಿರಂದ್ರೆ ಸಣ್ಣ ಹಂಗೆ ಎರಡೂ ಕೈ ಹಿಡ್ಕೊಂಡು ತಿಕ್ಕಾಕ ಚಾಲೂ ಮಾಡಿದ್ರು. ನಮಗೊಂದು ಸ್ವಲ್ಪ ಕುತೂಹಲ ಹುಟ್ಟಿತ್ತು. ಅಜ್ಜ ಈ ನಮ್ಮ ಕರಿಯಪ್ಪ ಮಹಾರಾಜರು ಹೆಂಗೆ ತಲೆಗೆ ಪೇಟ ಗಿಡ ಹಾಟ್ಕೊಂಡು ಅಗದಿ ಆರಾಮಾಗಿ ಕೂತಾರಲ್ಲ, ಹಂಗೆ ಪೇಟ ಗಿಡ ಸುತ್ಕೊಂಡು ಆರಾಮ್ ಕಟ್ಟಿ ಮೇಲೆ ಕೂತಿದ್ರು ಗಿಡದ ನೆರಳಿಗೆ. ಅವಾಗ ಎರಡೂ ಕೈ ಹಚ್ಚಿ ತಿಕ್ಕೋದ್ರೊಳಗೆ ನೋಡಿದೇವಿ, ಅಜ್ಜ ಏನು ತಿಕ್ಕಾಕತ್ತೀವಿ ಅಂತಂದ್ರು. ಅದಕ್ಕೆ ಮಹಾರಾಜರ, ನೀವು ಮಹಾರಾಜರದ್ರಿ, ನೀವು ಕೇಳಬಾರ್ದು, ನಾವು ಹೇಳಬಾರ್ದು. ಎಷ್ಟು ಚಂದ ಹೇಳ್ರಲ್ಲ, ನೀವು ಕೇಳಬಾರ್ದು, ನಾನು ಹೇಳಬಾರ್ದು. ನಮಗೆ ಇನ್ನಷ್ಟು ಕುತೂಹಲ ಹೆಚ್ಚೈತ್ರಿ. ಕುತೂಹಲ ಹಚ್ಚದಾಗ ಅಜ್ಜಾರ ನೀವು ಹೇಳಲಾರ್ದ ವಿಷಯ ನಾನು ತಿಳ್ಕೊಂಡು ಇವತ್ತು ಹೋಗ್ತೀನಿ ತಿಳ್ಕೊಂಡು ಹಠಕ್ಕೆ ಬಿದ್ದಾಗ ಅಜ್ಜ ಒಂದು ಸ್ವಲ್ಪ ಸಿಟ್ಟಿಗೆ ಬಂದ್ರು. ಅವ್ರು ಸ್ವಲ್ಪ ಸಿಟ್ಟಿಗೆ ಬಂದ್ರೆ ಅಜ್ಜಾರು ಒಂದೆರಡು ಬೇದ್ರೆ ಬೇದವರಕ್ರ, ಆದ್ರೆ ನೀವು ಕೈಯೊಳಗೆ ಏನು ತಿಕ್ಕಾಕತ್ರಿ ಅನ್ನೋದನ್ನ ನನಗೆ ಕೇಳಾರ್ದ ಹೋಗೋದಿಲ್ಲ. ಅದಕ್ಕೆ ಅಜ್ಜ ಎಷ್ಟು ಚಂದ ವರ್ಣನೆ ಮಾಡಿ ಹೇಳಿದ್ರು ನಮ್ಮ ಗಂಟಿ ಸರ್ ಅವ್ರಂಗೆ. ಏನು ಹೇಳಿದ್ರಂದ್ರೆ, ಏನಿಲ್ಲ ಅಜ್ಜಾರ, ಕೈಯೊಳಗೆ ಅವಲಕ್ಕಿ ಮೊಸರ ತಿಕ್ಕಾಕತ್ತೀವಿ ಅಂತಂದ್ರು ಅವ್ರು. ಗೊತ್ತಾಯ್ತಲ್ಲ, ತಿಕ್ಕವ್ರಿಗೆ ಅಷ್ಟೇ ಗೊತ್ತದು. ಯಾಕಂದ್ರೆ ಆ ಅವಲಕ್ಕಿ ಮೊಸರ ತಿಕ್ಕೋದನ್ನ ಅಷ್ಟೇ ತಿಕ್ಕುವರಾಗಿದ್ರು. ಅಜ್ಜ ತಿಕ್ಕಾಕತ್ರಿ ತಿಕ್ಕ್ರೆ ತಿಕ್ಕುವರಕ ಅದ್ರ ಮೇಲೆ ಯಾಕೆ ಬಡಿಯಾಕತ್ತೀರಿ ಅಂತ ಕೇಳಿದೀವಿ. ಅಜ್ಜ ಎಷ್ಟು ಚಂದ ನಮಗೆ ಹೇಳಿದ್ರು. ಏನು ಹೇಳಿದ್ರ, ಅಜ್ಜಾರ ನಾನು ಅದ್ರ ಮೇಲೆ ಪ್ರಮಾಣ ಮಾಡಾಕತ್ತೀನಿ. ಏನ್ರಿ, ನಾನು ಕಟ್ಕೊಂಡಿರ್ತಕ್ಕಂಥ ಹೆಂಡ್ತಿನ ಬಿಡ್ತೀನಿ, ಆದ್ರೆ ಇಟ್ಕೊಂಡು ಚಟ ಬಿಡುದಿಲ್ಲ ಅಂತಕ್ಕಂಥ ಪ್ರಮಾಣ ಮಾಡಾಕತ್ತೀನಿ ಅಂತಂದು ಬಿಟ್ರು. ಈ ವಿಷಯವನ್ನು ನಾವು ಬಿಡಬೇಕಾಗಿದೆ ಬಂದರೆ, ಯಾಕಂದ್ರೆ ಈ ಶರೀರ ಭಗವಂತ ಕೊಟ್ಟನ. ಸಂಗೊಳ್ಳಿ ರಾಯಣ್ಣ ಶರೀರ ಹೆಂಗೆ ಕೊಟ್ಟಿದ್ದಲ್ಲ ಹಂಗೆ ಸಹಿತ ನಮಗೆ ಭಗವಂತ ಶರೀರ ಕೊಟ್ಟನ. ಈ ಶರೀರ ಸಮಾಜಕ್ಕಾಗಿ ನಮ್ಮ ತಮ್ಮಣ್ಣವ್ರ ಸಾಹೇಬ್ರು ಹೆಂಗೆ ಸಮಾಜಕ್ಕಾಗಿ ದುಡಿತಾ ಇದಾರಲ್ಲ, ನಮ್ಮ ಮಹಾರಾಜರ ಹೆಂಗೆ ಸಮಾಜಕ್ಕಾಗಿ ದುಡಿಯಾಕತ್ತಾರಲ್ಲ, ಹಂಗೆ ನಾವು ಏನಾದರೂ ಸ್ವಲ್ಪ ಸಮಾಜಕ್ಕೆ ದುಡಿಬೇಕಾದ್ರೆ ಈ ದುಷ್ಟ ಚಟಗಳಿಂದ ಹೊರಗೆ ಬಂದು ಒಳ್ಳೆಯ ವಿಚಾರಗಳನ್ನ ತಲೆಯೊಳಗೆ ತುಂಬಿದ್ರು ಅವಾಗ ನಿಮ್ಮಲ್ಲಿ ವೈರಾಗ್ಯ ಬರ್ತದಂತಕ್ಕಂಥ ಮಾತನ್ನು ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಅವಾಗ ಸಮಾಜ ಕಟ್ಟುವಂಥ ಸ್ಫೂರ್ತಿ, ಸಮಾಜ ಕಟ್ಟುವಂಥ ಶಕ್ತಿ ನಿಮ್ಮಲ್ಲಿ ಸಂಗೊಳ್ಳಿ ರಾಯನಾಗಲಿ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಪರಮ ಪೂಜ್ಯರೆಲ್ಲರೂ ಆಶೀರ್ವಾದ ರೂಪ ನಿಮ್ಗೆ ಸಿಗ್ತದಂತಕ್ಕಂಥ ಮಾತನ್ನು ಅದಕ್ಕೆ ಹೇಳ್ಬೇಕಂದ್ರೆ ಬಂದರೆ, ನಾನು ಒಂದ್ಸಲ ಈಗ ಹೇಳಿದ್ರಲ್ಲ ಗಂಟಿ ಸರ್ ಅವರು, ಶರೀರ ಹೆಂಗೈತೆ ಅದು ಬಹುಶಃ ನಾನು ಆಗಿಂದಾಗ ಮೇಲಿಂದ ಮೇಲೆ ಕೇಳ್ತೀವಿ, ಲಿವರ್ ಫೇಲ್ ಆಗಿ ಸತ್ರು, ಲಿವರ್ ಫೇಲ್ ಆಗಿ ಫೇಲ್ ಆದ್ರು ಹೋದ್ರು. ಯಾಕಂದ್ರೆ ಕುಡಿದು ಕುಡಿದ ಮೇಲೆ ಲಿವರ್ ಫೇಲ್ ಆಗೋದು ಸರಳ. ಅದಕ್ಕೆ ಈ ಶರೀರ ಹಂಗೇನಾದ್ರೂ ಕುಡ್ಲಾದ್ರೂ ಫೇಲ್ ಆಗ್ತೈತೆ ಅಂತ ಕೇಳೋ ಸಲುವಾಗಿ ಗಂಟಿ ಸರ್ ಅವ್ರು 3 ದಿವಸ ಕೆರೆಯೊಳಗೆ ಇದ್ದೀವಿ. ಈ ಶರೀರ ಉಕ್ಕಿನಂಗಿತ್ತು. 5 ದಿವಸ ಬಳ್ಳಾರ ಗಿಡದ ಮೇಲೆ ಇದ್ರ ಸಹಿತ ಈ ಶರೀರಕ್ಕೆ ಏನು ಧಕ್ಕೆ ಆಗ್ಲಾರ್ದಂಗೆ ಬದುಕೈತೆ ಅಂದ್ರೆ ಬಂದ್ರೆ ಅದು ಭಗವಂತನ ಶಕ್ತಿ ಅದ, ಸಂಗೊಳ್ಳಿ ರಾಯನ ಶಕ್ತಿ ಅದ ಅಂತಕ್ಕಂಥ ಮಾತನ್ನು ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಬಂದ್ರು ಇವತ್ತು ಬಹುಶಃ ಎಲ್ಲ ಜನ ವೇದಿಕೆ ಮೇಲೆ ಸಾಮಾನ್ಯವಾಗಿ ಹಳ್ಳಿ ಒಳಗೆ ಮಾತಾಡ್ತಿದ್ರು. ಅವಾಗೆಲ್ಲ ಗಿಡ್ಗ್ಯಾಪ 9 ತಿಂಗಳು ತಿಂದು ಬದುಕ್ತಿದ್ರು, ಗಟ್ಟಿಮುಟ್ಟಾಗಿ 100 ವರ್ಷ ಬದುಕ್ತಿದ್ರು. ಇವತ್ತು ನಾವು 3 ತಿಂಗಳದ ಬದುಕಾಕತ್ತೀವಿ, ಅದಕ್ಕೆ ನಮಗೆ ಬಹಳ ದಿವಸ ಅವಶ್ಯ ಇಲ್ಲ ಅಂತಕ್ಕಂಥ ಮಾತನ್ನು. ಶರೀರದ ಮೇಲೆ, ಆಹಾರದ ಮೇಲೆ ಶರೀರ ಬದುಕೋದಿಲ್ಲ ಬಂಧುಗಳೇ, ವಿಚಾರದ ಮೇಲೆ ಶರೀರ ಬದುಕ್ತದ ಅಂತಕ್ಕಂಥ ಮಾತನ್ನು ಇವತ್ತು ಸ್ಪಷ್ಟವಾಗಿ ಹೇಳಕತ್ತಿದ್ರು. ಎಲ್ಲಿ ತನಕ ನಮ್ಮಲ್ಲಿ ಭಗವಂತನ ನಾಮಸ್ಮರಣೆ ಇರ್ತದ, ಸಂಗೊಳ್ಳಿ ರಾಯಣ್ಣನ ವಿಚಾರ ಇರ್ತದ, ಅಲ್ಲಿ ತನಕ ನಮ್ಮ ಶರೀರ ಗಟ್ಟಿ ಉಂಟಾಗದ. ಇವತ್ತಿನ ಕಾಲದೊಳಗೆ ಸಹಿತ 700-700 ವರ್ಷಗಟ್ಟಲೆ ಬದುಕಿರ್ತಕ್ಕಂಥ ಪೂಜ್ಯರು ಸಹಿತ ಇವತ್ತು ಭೂಮಿ ಮೇಲೆ ಅದಾರಂತಕ್ಕಂಥ ಮಾತನ್ನು ಮರೆಯಕ್ಕೆ ಹೋಗ್ಬೇಡ್ರಿ. ಇದೇ ಗಾಳಿ, ಇದೇ ನೀರನ್ನು ಕುಡಿದು, ಇದೇ ಅನ್ನವನ್ನು ಉಂಡು ಬದುಕುವಂಥ ಮಹಾನುಭಾವರು ಅದರ. ಅದಕ್ಕೆ ಸಮಯದ ಅಭಾವ ಅದ. ಇನ್ನೂ ಪೂಜ್ಯರು ಮಾತಾಡೋರ್ದಾರ, ಅಧ್ಯಕ್ಷರು ಸಹಿತ ಮಾತಾಡೋರ್ದಾರ. ಅದಕ್ಕೆ ಇಲ್ಲಿವರೆಗೆ ಬಹಳಷ್ಟು, ಯಾಕಂದ್ರೆ ಈ ಅಳಗೋಡಿ ಗ್ರಾಮದೊಳಗೆ ನಮ್ಮ ರಾಯಣ್ಣನ ಸೈನ್ಯ ಬಹುಶಃ ಶಿರಗೂರು ಅವರಾಗಲಿ, ಪ್ರದೀಪಣ್ಣ ಹಲಗೂರು ಅವರಾಗಲಿ, ಇವರ ಮುಂದಾತ್ರೊಳಗೆ ಒಂದು ಅತ್ಯಂತ ಬಲಿಷ್ಠವಾದ ಸೈನ್ಯದ. ಆ ಸೈನ್ಯ ಎಷ್ಟು ಒಳ್ಳೆಯದ ಅಂತಂದ್ರೆ ಇವತ್ತಿಷ್ಟೆಲ್ಲ ಅದ್ಭುತವಾಗಿ ಕಾರ್ಯವನ್ನು ನೋಡುವಂಥ ಪ್ರತಿಕ್ರಿಯೆ ನಮಗೆ ಸಿಕ್ಕಿರ್ತಕ್ಕಂಥದ್ದು ಬಂಧುಗಳೇ. ಅದಕ್ಕೆ ನಾವೆಲ್ಲರೂ ಅಂಥ ಯುವಕರ ಮಾರ್ಗದರ್ಶನದೊಳಗೆ, ಇಂಥ ಗುರುವಿನ ಸಾನ್ನಿಧ್ಯದೊಳಗೆ ಒಳ್ಳೆಯ ಒಂದು ಸಮಾಜನ ಕಟ್ಟೋಣ, ದುಷ್ಟಚಟವನ್ನು ಮರೆಯೋಣ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಮಾಡ್ತೇನೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ.